ಅವ್ವ ಲಕ್ಷ್ಮವ್ವ, ಲಕ್ಷ್ಮವ್ವ, ನಿನ್ ಗಂಡ ಎಲ್ಲೋಗಿದ್ದಾನವ್ವ?
ಆಯ್ನವ್ರೆ, ಬೆಳಗ್ಗೆ ಎದ್ದರೆ ಒಳಗೆ ಹೊರಗೆ ಹೋದಾರ ನೋಡ್ರಿ, ಇನ್ನೂ ಬಂದಿಲ್ಲಪ್ಪ. ಯಾಕೆ ಹೇಳ್ರಿ? ನಮ್ಮ ಮನೆ ತಾವ್ ಏನಾರ ಕಳಿಸ್ಬೇಕಾಗಿತ್ತೆ?
ಅಲ್ಲವ, ಬೆಳಗ್ಗೆನೆ ಯಾವ ಹೊಲಕ್ಕೆ ಬಂಡಿ ಹುಡ್ಕೊಂಬರ್ತೀನಿ ಅಂದನು, ಕಣ್ಣಿಗೆ ಕಾಣ್ದಂಗೆ ಹೋಗವನಲ್ಲ. ಮೊನ್ನೆ ದಿನ 2000 ರೂಪಾಯಿ ಇಸ್ಕೊಂಡನು, ಇವತ್ತು ಕೂಲಿ ಬರ್ತೀನಿ ಅಂತೇಳಿ, ಆ ಕೂಲಿ ಬಂದು ತೀರಿಸ್ನಯ್ಯ ಅಂತೇಳಿ ಮಂತವೇ ಬಂದಿಲ್ಲಲ್ಲವ. ಅವನಿಗೆ 3 ದಿನವೇ ನೋಡಿದೆ, ನೋಡಿ ನೋಡಿ ಬತ್ತಲೇ ಇಲ್ಲಿಗೆ ಬಂದ್ಬಿಟ್ಟೆ ನೋಡು ಮನೆ ತವನೆ.
ಹೌದನ್ರಿ, ನೋಡ್ರಿ, 1 ರೂಪಾಯಿ ರೊಕ್ಕನೂ ನನ್ನ ಕೈಲಿ ಕೊಟ್ಟಿಲ್ಲ. ಅದು ಏನ್ ಮಾಡಿದ್ರು ಗೊತ್ತಿಲ್ಲ. ಇಸ್ಕೊಂಬಂದು ಕುಡ್ದು ಕಳೆದ್ರು ಏನೋ, 1 ರೂಪಾಯಿನೂ ನನ್ನ ಕೈಯಾಗ ಕೊಟ್ಟಿಲ್ಲ, ಏನು ಹೇಳಿಲ್ಲ ಅವರು. ಇವತ್ತೆಲ್ಲರ ಮನೆ ತಾಗ ಬಂದ್ರೆ ಬೆಳಗ್ಗೆ ಹೋಗ್ತಾರೆ ಬುದ್ಧರ. ಇನ್ನು ನಾನು ಎದ್ದೇಳಕ್ಕಿಂತ ಮುಂಚೆ ಹೋದರು ರಾತ್ರಿ ಕೈಯ ಮನೆ ಬರೋದು. ನಾನು ಏನು ಅಂತ ಕೇಳೋಣ ಹೇಳು, 1 ರೂಪಾಯಿ ನನ್ನ ಕೈಯಾಗ ಕಾಸು ಕೊಟ್ಟಿಲ್ಲ.
ದುಡ್ಡು ಇಸ್ಕಂದಾಗಿಂದ ಅವನ ಮಕನೇ ನೋಡಿಲ್ಲ ನೋಡು ನಾನು. ಅದು ಎಲ್ಲ ಓಡಾಡ್ತದನ, ದಿನ ಬೆಳಕು ಕರೆದ್ರೆ ನಮ್ಮ ಮನೆ ಮುಂದೆ ಸೋಗನು, ಎಲ್ಲ ಓಡಾಡ್ತದನ, ನನ್ನ ಕಣ್ಣಿಗಿಟ್ಟು ಬಿದ್ದಿಲ್ಲ.
ಸಂಜಿಗೆ ಮನೆ ತಗ ಬಂದ ತಕ್ಷಣ ಹೇಳಿ ನಿಮ್ಮ ಮನೆ ಕಡೆಗೆ ಕಳಿಸ್ತೀನಿ ತಾಳ್ರಿ. ಇಲ್ಲಾಂದ್ರೆ ಪಕ್ಕದ ಮನೆ ಭೀಮಣ್ಣ ಕೈಲಿ ಹೇಳ್ ಕಳಿಸ್ತೀನಿ. ನೀವೇ ಅವ್ರ ಮನೆಗೆ ಬಂದ್ಮೇಲೆ ಬಂದ್ಬಿಡಿ ಐನಾರೆ. ನೀವೇ ಹೇಳೋಗಂತ್ರಿ, ನಾನು ಏನಾರ ಹೇಳಿದ್ರೆ ಕೇಳ್ತಾರೆ. ನಾನು ಇವಾಗ ಕೂಲಿ ಹೊಂಟಿದ್ದೀನಿ.
ಹ್ಞೂ, ಹಂಗೆ ಮಾಡವ. ಅವ್ನು ನಿನ್ನ ಮಾತು ಕೇಳಲ್ಲ. ಆ ಭೀಮಣ್ಣ ಕುಟ್ಟೆ ನೀ ಅವ್ನ ಮನೆಗೆ ಬಂದಾಗ ಒಂದು ತಾಸತ್ತು ಮಾತಾಡ್ಸ್ಕೊಂತ ಕುಂದ್ರಿಸ್ಕೊಂಡು ನನಗೆ ಆ ಫೋನ್ ಹಚ್ಚ ಕೇಳು, ನಾನು ಹಂಗೆ ಬಂದ್ಬಿಡ್ತೀನಿ ನೋಡು. ಹ್ಞೂ, ಯಾವತ್ತ ತಕಂಡು ಕೋಳಿಗಳು ಚೆನ್ನಾಗದ ಕಣವ, ಎಲ್ಲಿ ತಗೊಂಬಂದ್ರಿ? ನಿನ್ನವು ಎರಡೇ ಎಲ್ಲ ಇದ್ದುದು, ಯೋಸಕನಂದಾಗ್ಬಿಟ್ಟವೆ.
ಹ್ಞೂ, ಅದೇ ಮೊಟ್ಟೆ ಇಕ್ಕಿದ್ವು, ಇನ್ನೂ ಭಾಳ ಆಗ್ಬಿಡವು. ಇಲ್ಲೊಂದೆರಡು ನಾಯಿ ಓಡಾಡ್ತಾವ ಕಣಪ್ಪ. ಅವು ಮರಿ ಮರಿನೇ ಕಚ್ಕೊಂಡು ಹೋಗಿ ತಿಂದ್ಬಿಟ್ವು. ಇನ್ನಿಷ್ಟು ಉಳ್ದದ ನೋಡಿ. ಇವನ್ನೇ ಯಾವ ಜೋಪಾನವಾಗಿ ಕಾಪಾಡ್ಕೋಬೇಕು. ನಮ್ಮ ಬೀದಿಗೆ ಬಾರಿ ನಾಯಿಗಳು. ಬರ್ತಿ ನಾಯಿಗಳು ಏಟ್ ಹೊಡೆದ್ರು ಬರ್ತವೆ, ಏಟ್ ಹೊಡೆದ್ರು ಬರ್ತವೆ. ಮೊನ್ನೆ ಒಂದು ಕೋಳಿ ಮರಿನೇ ಹಿಡ್ಕೊಂಡು ಹೋಗೈತೆ, ಹಿಡ್ಕೊಂಡು ಹೋಗಿ ತಿಂದತ್ತೆ. ಅದೇ ಅಂತರೀಗ ಫೋನ್ ಮಾಡಿ ಕರೆಸಿ ನಾಯಿಗಳನ್ನ ಫಸ್ಟ್ ಹಿಡ್ಕೊಂಡು ಹೋಗಕ್ಕೆ ಹೇಳ್ಬೇಕು ನೋಡು. ಒಂದು ಪಟ್ ಬಂದ್ರೆ ದಿಂಡ್ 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 ಒಂದು 10-12 ನಾಯಿ ಬರ್ತವೆ. ಮಕ್ಳು ಮರಿ ಸಿಕ್ಕರು ಬಿಟ್ಟವ ಅವು? ಕೋಳಿನೇ ಎತ್ಕೊಂಡು ಹೋಗಿದಾವೆ.
ಹೌದು ಹೌದು ಕಣವ, ಹುಷಾರು. ಒಂಚೂರು ಪುಟ್ಟಿ ಗಿಟ್ಟಿಯ ಮುಚ್ಚಿಕ್ಕು. ನಾಯಿಗಳು ನಮ್ಮನೆ ತಾವು ಹಂಗೆ ಓಡಾಡ್ತಿರ್ತವೆ. ಒಂಚೂರು ನಾನು ಎಲ್ಲರ ಗ್ರಾಮ ಪಂಚಾಯತಿಗೆ ಹೋದ್ರೆ ಒಂಚೂರು ಕಂಪ್ಲೇಂಟ್ ಮಾಡಿ ಬರ್ಬೇಕು, ಆ ನಾಯಿಗಳು ಹಿಡ್ಕೊಂಡು ಹೋಗ್ರಿ ಅಂತೇಳಿ. ಹ್ಞೂ ಹ್ಞೂ ಕಣ್ ತಗ.
ಹ್ಞೂ ಕಣ್ರಿ, ಏನಾರ ಫಸ್ಟ್ ಹೋದ್ರೆ ಆ ಕೆಲಸ ಮಾಡ್ಬರ್ರಿ.
ಅವ್ನು ಯಾರು ಮಂತೆ ಬಂದ್ರೆ ನಾನು ನಿಮ್ಮ ಅಯ್ಯಪ್ಪನ ಕುಟ್ಟೆ ನೀವು ಕಳಿಸ್ತೀನಿ.
ಮತ್ತೆ ಅದೇ ಹತ್ತಿ ಪತ್ತಿ ಕೀಳಕ್ಕೆ ಏನಾರ ಇದ್ರೆ ಬರೀ, ನಮ್ದೊಂದು ಗುಂಪು ಮಾಡ್ಕೊಂಡಿವಿ.
ಅವ್ನು ಯಾಕೆ ಅಡ್ಡಾಡಂಗಿಲ್ಲ, ಅವ್ನಿಗೆ ಏನಾಗಿತ್ತ ಏನ.
ಗುತ್ತಿಗೆ ಹಿಡ್ಕೊಂಡತ್ತಾಗೆ ಹತ್ತಿ ಎಲ್ಲ ಇದು ಮಾಡ್ಬಿಡ್ತೀವಿ. ಮತ್ತೆ ಬ್ಯಾರೆರಿಗೆ ಹೇಳಕ್ ಹೋಗ್ಬೇಡ್ರಿ. ಸರಿನೇ. ಅವ್ರು ಇವತ್ತು ಬಂದ್ರೆ ನಾನು ಕರೆ ಕಳಿಸ್ತೀನಿ, ಅಯ್ಯಪ್ಪಂಗೂ ಹೇಳ್ತೀನಿ. ಗೊಬ್ಬರ ತುಂಬಕ್ಕೆ ಅದಕ್ಕೆ ನಮ್ಮನ್ನೇ ಕರೀರಿ. ನಮಗೂ ಮತ್ತೆ ಸರಿ ಹೋಗತ್ತತ್ಲಾಗೆ ಗುತ್ತಿಗೆ ಹಿಡ್ಕೊಂಡು ನಿಮ್ಮ ಭಾಳ ಇದಲ್ಲ ಹೊಲಗಳು. ದಿನ ದಿನ ಮಾಡಕ್ಕೆ ಚೆನ್ನಾಗಾಕತ್ ನಮಗೂ. ಕರಿತೀರಲ್ಲ ಮತ್ತೆ.
ಯಾರ ಹೊಲಕ್ಕೆ ಕೂಲಿ? ಯೋನ್ ಕೆಲಸವ? ಯಾವ್ದಕ್ಕೆ ಹೊಂಟಿದ್ದೀರಿ?
ಏ ಅದೇ ಸುಬ್ಬಜ್ಜರ್ದು ಕಳೆ ಕೀಳೋದಿತ್ತು. ಬದನೆಕಾಯಿ ಗಿಡ, ಟೊಮೆಟೊ ಗಿಡದಾಗಳ್ದು ಒಂಚೂರು ಕಿತ್ತು ಬರೋಣ ಅಂದ್ರು. ನಿನ್ನೆ ಮನೆಗೆ ಹೋಗಿದ್ರಂತೆ ಆ ರಂಗವ್ವ ಅವರು, ಆಗಿಲ್ಲ. ಅದಕ್ಕೆ ಇವತ್ತು ಇವತ್ತೊಂದಿನ ಮೂರು ಆಳ್ ಬೇಕಿತ್ತಂತೆ, ನೀನೊಬ್ಳು ಬಾರಿ ಇವತ್ತೊಂಚೂರು ಹತ್ರಕ್ಕೆ ಹೋಗ್ತತೆ ಅಂತಂದ್ರು. ಮುಗಿದ್ರು ಮುಗಿಬೋದು ಇವತ್ತು. ಮುಗಿಸ್ಕೊಂಡು ಬಂದ್ಬಿಡ್ತೀವಿ ಅತ್ಲಾಗಿ. ಭಾಳ ದಿನದಿಂದ ಹೇಳ್ತಿತ್ತು. ನಾನು ನಿನ್ನೆ ಮೊನ್ನೆ ಕೈ ಸಿಗಂಗಿರ್ಲಿಲ್ಲ, ಬೇರೆ ಕಡೆಗೆ ಹೋಗಿದ್ದೆ ಈರುಳ್ಳಿ ಈರುಳ್ಳಿ ಊರೋಣ ಅಂತೇಳಿ. ಈಗ ಅದಕ್ಕೆ ಬಾರವ ಅಂತ ಏಳೋತಲ್ಲ, ಬೆಳಗ್ಗೆ ಬೇಗನೆ ಬಂದಿತ್ತು, ಏಳೋಗಿತ್ತೆ ಹೋಗಿ ಬರ್ತೀವಿ, ಕಳ ಕಿತ್ಕೊಂಡು ಬಂದ್ಬಿಡ್ತೀವಿ. ನೋಡಿ, ಮಳೆ ಮಳೆ ಬೇರೆ ಆಗ್ತೈತೆ, ಮಳೆ ಬಂದ್ರೆ ಕೆಸರಾಗ ಮಾಡೋಕ್ಕಾಗಲ್ಲ, ಬೇಗ ಮುಗಿಸ್ಕೊಂಡ್ ಬರ್ತೀವಿ.
ಏ ಹ್ಞೂ ಕಣವ, ನಾನು ಒಂಚೂರು ಸೊಪ್ಪು ಚೆಲ್ಲಿದ್ದೆ, ಸೊಪ್ಪನೆಗಳು ತಗ್ಸೋಣ ಅಂತಂದರೆ ಮೊನ್ನೆಯ ಅದ್ಯಾರ ದನಗಳು ಬಿಟ್ಟು ಮೇಯ್ಸ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಚೆನ್ನಾಗಿತ್ತು, ಸಂತೆಗೆ ಒಂದು 2-3 ವಾರ ಮಾರ್ಬೋದಾಗಿತ್ತು. ಅದು ಏನು ಮಾಡ್ತೀಯ, ಇಲ್ದಂಗೆ ದನ ಬಿಟ್ಟುದವ. ಯಾವ ಅಂತನೂ ಗೊತ್ತಿಲ್ಲ. ಏಳೇನ ಬೈದನೆ, ನಾನು ಅಲ್ಕಣಣ ನಾನು ಅಲ್ಕಣಣ ಅಂತಾರೆ. ಒಬ್ಬನು ನಾನು ಇನ್ನೊಂದ್ಸಲಿ ಬಿಡಲ್ಲಣ್ಣ ಅಂತ ಒಪ್ಕೊಳಕ್ಕಿಲ್ಲ.
ಅದಕ್ಕಾಗಿ ಬ್ಯಾಸಿನ ಓಡಿಸ್ಬಿಟ್ನವ. ಈಗ ಆ ದನ ಆಡ್ಸಕ್ಕೆ ಎಲ್ಲರೂ ಹೋಗ್ತಾರೆ, ನೀನ ನೀನ ಅಂತಂದ್ರೆ ನಾನಲ್ಲ ನಾನಲ್ಲ ಅಂತಾರ. ಏನು ಮನೆಗಿಟ್ಟು ಸೊಪ್ಪಲ್ಲ ಸಂತೆಗೆ ತಂದು ತಿಂದ್ರಾತು ಒಂದು ಕ್ಲೀನಾಗಿ ಹತ್ತ ಬ್ಯಾಸಿನ ಓಡಿಸ್ಬಿಟ್ಟೆ. ಇಲ್ಲಾಂದ್ರೆ ನಾನು ಇಷ್ಟೊತ್ತಿಗೆ ಕಳೆ ಗಿಳೆ ಅಂತೇಳಿ ಕೂಲಿ ಕರಿಬೇಕಾಗಿತ್ತು ನೋಡಿ ಎಲ್ಲರನ್ನೂ.
ಅದು ಪಾಡ್ ನೋಡ್ರಿ ಮತ್ತೆ. ನಾವು ಹೋಗ್ಬರ್ತೀನಿ, ನನ್ನ ಮನೆ ತಕ ಹೇಳ್ ಕಳ್ಸಿನ ತಗ ಭೀಮಣ್ಣನ ಕೈಲಿ.
ಹ್ಞೂ, ಸರಿ ಸರಿ, ಹಂಗೆ ಮಾಡು.